ರೀ ಬಾಗಲ್ದಾಗ ನಿಂತು ಒಳಗ್ ಕರೀರಿ.
ಆರ್ತಿ ತಗೊಂಡು ಮುಂದಕ್ಕೆ ಬಾ, ಕರಿತೀನಿ. ಬರ್ರಿ ಅಳಿಯಂದ್ರ, ಬರ್ರಿ ಮಲ್ಲವ್ವ. ಯವ್ವ ಮಂದಾಕಿನಿ, ಈರನ್ಗೌಡ ಬರ್ರಿಪ್ಪ ಒಳಗ. ನಮ್ಮ ಮಲ್ಲವ್ವ ಲಕ್ಷ್ಮಿ ಆಗ್ಯಾಳ ನೋಡು.
ಮಲ್ಲವ್ವ ಲಕ್ಷ್ಮಿ ಆದ್ರ ನನ್ನ ಸೊಸಿ ಮಂದಾಕಿನಿ ಮಹಾಲಕ್ಷ್ಮಿ.
ಚೆನ್ನಿ ಆರ್ತಿ ಬೆಳಗ.
ಯೌವನವಲ್ಲೇ ಶ್ರೀಮಂತ ಗಂಡನ್ ಮಾಡ್ಕೊಂಡು ಈಕಿ ದಿಮಾಕ ನೋಡಕ್ ಒಲ್ಲಿ ನನ್ನ ಹೊಟ್ಟೆಗರ ಉರಿ ಬಿದ್ದಂಗ ಆಗೈತಿ ಈಕಿ ನೋಡಿ.
ಮಲ್ಲವ್ವ ಅಳಿಯಂದ್ರ ಬರ್ರಿ ಒಳಗ.
ಈರನ್ಗೌಡ ಬರ್ರಿಪ್ಪ. ಯವ್ವ ಮಂದಾಕಿನಿ ಹೊರಮದಿಯಾಬೆ? ಹ್ಞೂನ್ರಿ. ಯವ್ವ ಮಂದಾಕಿನಿ ಬಲಗಾಲಿಟ್ಟು ಒಳಗ್ ನಡಿವ. ಹ್ಞೂನ್ರಿ.
ಅಳಿಯಂದ್ರ ಎಲ್ಲ ಆರಾಮೈತ್ರ? ಹ್ಞೂನ್ರಿ, ಎಲ್ಲ ಆರಾಮೈತಿ.
ಅಪ್ಪಾಜಿ ಆರಾಮದಿಯಾ?
ಹ್ಞೂ ಮಲ್ಲವ್ವ, ನಾ ಆರಾಮದೇನವ. ಮಲ್ಲವ್ವ ಅಳಿಯಂದ್ರ ಕರ್ಕೊಂಡು ಒಳಗೆ ಹೋಗುವ.
ಹ್ಞೂ ಅಪ್ಪಾಜಿ.
ಯವ್ವ ಮಂದಾಕಿನಿ ಆರಾಮದಿಯಾವ?
ಹ್ಞೂನ್ರಿ, ಆರಾಮದೇನ್ರಿ.
ಈರನ್ಗೌಡ ಮಂದಾಕಿನಿ ಒಳಗೆ ಕರ್ಕೊಂಡು ಹೋಗು. ಹ್ಞೂ ಅಪ್ಪಾಜಿ.
ರೀ ಅಂತೂ ಇಂತೂ ನಮ್ಮ ಈರನ್ಗೌಡಂದು ಮದುವೆ ಆತ, ಎಲ್ಲ ಚಿಂತ ಬಿಟ್ಟಂಗಾತ.
ಕನಸ್ ಮನಸ್ನ್ಯಾಗ ನೆನ್ಸಿದ್ದಿಲ್ಲ ಈರನ್ಗೌಡನ ಮದಿವಿ ಇಷ್ಟ ದೌಡ ಆಕತ್ತಂತ ಹೇಳಿ. ಎಲ್ಲ ನಮ್ಮಲ್ಲ ಒಂದು ಕಾಲ್ಗುಣ. ಆಕಿ ಹುಟ್ಟಿದ ನಕ್ಷತ್ರನ ಅಷ್ಟು ಚಲೋ ಐತಿ.
ಕಾಗಿ ಕುಂದ್ರದಕ್ಕೂ ಟೊಂಗಿ ಮುರಿಯೋದಕ್ಕೂ ಸಮ ಆಗಿರ್ತತಿ. ಅದನ್ನ ಏನೋ ದೊಡ್ಡ ಚಮತ್ಕಾರ ಪವಾಡ ಆಗೈತೆ ಅನ್ನಂಗ ಹೇಳ್ತಾರ.
ಚೆನ್ನಿ ಎಲ್ಲ ಚಂದಗೆ ಉಣ್ಣಾಕ ತಿನ್ನಾಕ ಮಾಡು.
ಮಾಡ್ತತ್ ತಗೋ.
ಈರಿ ಬಾ ಒಳಗ, ಅಲ್ಲೇ ನಿಂತಿಲ್ಲ ಈಕ ಏನಾತ?
ಏನಾಕತಿ? ಏನ್ ನಿನ್ ಹೆಂಡತಿ ಎಲ್ಲ ಕೆಲಸ ನನ್ನ ಮೇಲೆ ಹಾಕ್ತಾಳ. ನಿಮ್ಮ ಮನ್ಯಾಗ ನಮ್ಮ ಮನ್ಯಾಗ ವಾರೆ ಮಾಡಿ ಮಾಡಿ ಸಾಕ್ ಬೇಕಾಗೈತಿ ಜೀವನ.
ಈರಿ ಇವತ್ತ ಬೀಗ್ರದಾರ, ಒಟ್ಟು ಭಾರಿ ಆಕತಿ. ನಾಳಿಂದ ನಾನು ನೀನು ಚೆನ್ನಿ ಮೂರ ಮಂದಿ.
ಮೂರ ಮಂದಿಗಾದ್ರೂ ನಾನು ಮಾಡ್ಬೇಕಲ್ಲ.
ಈರಿ ನಿನಗ ಇಳಕಲ್ ಸೀರಿ ಗನ ಚಂದಕತಿ.
ಹಾ, ಇಳಕಲ್ ಸೀರಿನಾ?
ಬಾಯ್ ಮಾಡ್ಬೇಡ, ನಾ ಎಲ್ಲ ತಂದು ಕೊಡ್ತೇನಂತ. ಏನ ಉಟ್ಕೊಂಡು ಹೊಲಕ್ಕೆ ಬರುವಂತಿ. ಇಳಕಲ್ ಸೀರೆ ಉಟ್ಕೊಂಡು ಮೊಣಕಾಲ್ ಕಾಲ ಎತ್ಕೊಂಡು ಏರಿ ಮೇಲೆ ಏರಿ ಬಂದ್ಲು ನಾರಿ ನಮ್ಮೀರಿ.
ಮಾವು ಬಂದ ನವ್ವ, ಏನ್ ತಂದ ನವ್ವ? ಇರವ ಆ ಬಂದೆ ಜನಕ.
ಈರಿ ತಡಿವಟ.
ಮಾವ, ನಿನ್ ಹೆಂಡತಿ ಅಂದಾಕರ ಬ್ರಹ್ಮ ರಾಕ್ಷಿ ಇದ್ದಂಗ, ಎಲ್ಲ ಬೇಕಲ್ಲೇ ಪರ್ತಕ್ ಸಾಕಳ. ಬ್ಯಾಡ್ತಡಿ, ಹೋಗೇ ಬಿಡ್ತಾನಿ. ಜನಕ, ಯಾಕೆ ಇರವ? ಹೊಸ್ತಾಗಿ ಹೊಸ್ಮಲ್ಗಿತ್ತಿಯಾಗಿ ಬಂದಿಯೇನ? ಬಾಗಲಾಗ ನಿಂತ ಜನಕ ಜನಕ ಅನಕ, ಬಾ ಒಳಗ.
Chanaka
ಬಾರ್ವಾ ಲಕ್ಷ್ಮವ್ವ, ಆರಾಮದೇನ?
ಹ್ಞೂ ಪಾಯಣ್ಣ, ಆರಾಮದೇನಿ. ಚನ್ನಕ ಒಳಗದಾನ?
ಲಕ್ಷ್ಮವ್ವ, ನೀನ ಒಟ್ಟು ಹೋಗು ಒಳಗ. ನಮ್ಮಕಿ ಒಲಿ ಮುಂದ ಇರವ್ವ ಬಜ್ಜಿ ಮಾಡಕತ್ತಾಳ, ತಿನ್ಕೋ ಅಂತ ಕುಂತ ಬಿಡಕ್ಕೆ ಅಲ್ಲೇ. ಇಲ್ಲೇ ಬೀಗ್ರು ಬಂದಾರ. ಹಾ, ಅಳಿಯ ಮಗಳು ಸೊಸಿ ಮಗ ಚಂದ ಕುಂದ್ರಿಸಿ ಆರತಿ ಮಾಡಿ ಮಂದಿ ಕರೆದು ನೀರ್ ಮಾಡ್ಬೇಕು. ಏನ್ ಹೊರಗ ಬರವಲ್ಲ ನಮ್ ಚೆನ್ನಿ, ಏನೇನ್ ಉಪಯೋಗ ಇಲ್ಲ, ಯಾವ್ದೊಂದು ವಾರೆ ನಿಟ್ಪೂಟ ಮಾಡಕವಲ್ಲ.
ಯಾಕಾಗೋಲ್ದಾಗ ಬಿಡ ಅಣ್ಣ, ನಾವೆಲ್ಲ ಅದೇವಲ್ಲ ಒಣನಾರ ಕೂಡಿ ಮಾಡ್ತೇವಿ.
ಅಷ್ಟ್ ಮಾಡ್ರಿ ವಾ ಲಕ್ಷ್ಮವ್ವ.
ಆತ್ ತಗೋ ಅಣ್ಣ. ಚನ್ನಕ, ಲಕ್ಷ್ಮವನ? ಹ್ಞೂ ಅಯ್ಯವ್ವ, ಬಾ ಹೊರಗ ಬಾರ ಅಯ್ಯವ್ವ ಲಕ್ಷ್ಮವ್ವ, ಬೇಷಾತ ಬಾ. ಒಂದೆರಡ ಮಂಡಕ್ಕಿ ಬಜ್ಜಿ ತಿಂದು ಚಾ ಕುಡಿ ಅಂತಿ. ಚನ್ನಕ, ಹೊತ್ತಕತ್ವಾ ನೋಡ್ತೀನಿ, ಆರೂವರೆ ಹೊಡಿತ. ಮೊದಲ ಮದ್ಮಕ್ಳು ಕುಂದ್ರಿಸಿ ಐದ್ ಮಂದಿ ಆರತಿ ಮಾಡಿ ಹಾಡಾಕಚ್ಚನ. ಹಿಂದ ಗಡ್ಸೆ ಬೇಕಂದ್ರ ಚಾ ಕುಡೇನಂತ. ಈಗೇನ್ ಬೇಡ, ಮದ್ಮಕ್ಳು ತಿಂದು ಚಾ ಕುಡ್ದಾರನ. ಅಯ್ಯ, ಬರತ್ಗೆ ಸುಡು ಸುಡು ಬಜ್ಜಿ ತೋಸಿ ಚುಮರಿ ಮಾಡಿದ್ವಿ, ತಿಂದು ಚಾ ಕುಡಿದು ಕುಂತಾರ. ಚಲೋ ಮಾಡಿ ನೋಡು, ಅವ್ರನ್ನ ತಿನ್ನಿಸಿ ಕುಂದ್ರಿಸಿ, ಬಡ ಬಡ ಅವ್ರನ್ನ ಕುಂದ್ರಿಸಿ ಆರತಿ ಮಾಡೋಣಂತ ಬಾ. ಲಕ್ಷ್ಮಕ್ಕ, ನೀ ಎಲ್ಲ ಸಜ್ಜು ಮಾಡ್ಕೋ, ಕರಿತೇನೆ ಅವ್ರನ್ನ. ಹ್ಮ್ ಮಲ್ಲವ್ವ, ಬರೀವ ಬರೀ ತಮ್ಮ ಇತ್ತಾಗ. ದೊಡ್ಡವ, ಆರಾಮದಿಯಾ? ಆರಾಮದೇನಿವ ತಾಯಿ, ನೀನು? ನಾನು ಆರಾಮದೇನಿ. ಬರಿವ ಇತ್ತಾಗ ಕುಂದ್ರಿ. ಈರನ್ಗೌಡ ಬಾರಪ್ಪ ಹೊರಗ. ಎರಡು ಜೋಡಿ ಬಾರಿ ಚಂದ ಅದಾವ ಜನಕ. ಲಕ್ಷ್ಮಕ್ಕ, ನಮ್ಮ ಈರನ್ಗೌಡಂದು ಮಂದಾಕಿನಿದು ಏನ್ ಚಂದ ಜೋಡಿ ಅಂದಿ. ವಯಸ್ಸು ಅಷ್ಟು ಸಣ್ಣವದಾವ ಇಬ್ಳಾರು. ಹೌದೌದು, ಇಬ್ಳಾರು ಕೃಷ್ಣ ರುಕ್ಮಿಣಿ ಆಗ್ಯಾರ. ಮಲ್ಲವಾರ್ ಜೋಡಿ ಅಂತರು ಪಾರ್ವತಿ ಪರಮೇಶ್ವರ. ಬರಿಪ ಇತ್ತ ಕುಂದ್ರ ಬರ್ರಿ ಕುರ್ಚಿ ಮ್ಯಾಗ. ಎರಡು ಕೈಲೆ ಮುಟ್ಟಿ ನಮಸ್ಕಾರ ಮಾಡಿ ಕುಂದ್ರೆ.
ಹ್ಞೂನ್ರಿ.
ಅಂದಂಗ ಲಕ್ಷ್ಮಕ್ಕ, ಅರೇಣವನ್ನ ಪಾತವನ್ನ ಮೀನಾಕ್ಷವನ್ನ ಒಂದಿಟ್ಟು ಪರಕನ್ನ ಒದರಿ ಬಂದಿದ್ನಿವ, ಹಂಗಾರ ಹಾಡು ಹಾಡ್ತಾರ ಏನ ಅಂತ ಹೇಳಿ. ಯವಚನಕ ಕಮ್ಮಗ ಹಾಡು ಹಾಡಕ ಬರೋದಿಲ್ಲ ಬಿಡ ಅವಕ್ಕ. ಯಾರ ಮುದುಕ್ಯಾರನ್ನ ಕರಿಬೇಕಾಗಿತ್ತ, ಮನ ಚಂದ ಹಾಡು ಹಾಡ್ತಾರ ಅವ್ರು. ಇವ ಎರಡ್ ಮಂದಿ ಮುದುಕ್ಯಾರನ್ನ ಒದರಿ ಬನ್ನಿ. ಬಾಯಾಗ ಹಲ್ಲು ಇಲ್ಲಿ ಬಿಡ್ಲತನವ, ಯಾಕ ನ್ಯಾಲ್ಗಿನ ಹೊಳಂಗಿಲ್ಲ, ಶಬ್ದನು ಅಷ್ಟು ಚಂದ ಬರುದಿಲ್ಲ, ಯಾರಿಗಾರ ಹೊರೆದರ್ಗೆ ಹೇಳಿ ಹೋಗು ಅಂದು. ಮತ್ತದಕ್ಕ ದಾರ್ಯಾಗ ಬರ ಮುಂದ ಅವ್ರನ್ನ ಆಟ ಒದರಿ ಬಂದಿದ್ನಿವ. ಎಂತವರ ಯಾಕ ಒಂದ್ ಎರಡು ಹಾಡು ಹಾಡವಲ್ರ ನಿಮಕ್ ಅಂತ ಹೇಳಿ. ನೋಡಂತಡಿ ಬರ್ಗಿರ್ತಾರ ಏನ. ಲಕ್ಷ್ಮಕ್ಕ ಬಾಯಿಲ್ ಒಂದಿಟ್ಟು ಒಳಗ ಒಟ್ಟು ನಿನಗ ನಾಳಿದ ಎಲ್ಲ ಏನೇನ್ ಮಾಡ್ಬೇಕನ್ನೋದು ಒಟ್ಟು ತಿಳ್ಕೊಬೇಕಾಗೈತಿ. ಹ್ಞೂ ನಡಿ, ಎಲ್ಲ ಸಜ್ಜು ಮಾಡಿ ಇರ್ತೇನೆ ಹಂಗಾರ. ವೀಕ್ಷಕರೇ, ನನಗಂತೂ ವೀರನ್ಗೌಡ, ಮಂದಾಕಿನಿ, ಕೃಷ್ಣ ರುಕ್ಮಿಣಿ ಕಣ್ಣಂಗ್ ಕಾಣತಾರ, ಮತ್ತ ಮಲ್ಲವ್ವ ರಾಜನಗೌಡ್ರು ಶಿವ ಪಾರ್ವತಿ ಕಣ್ಣಂಗ್ ಕಾಣಕತ್ತಾರ. ನಿಮಗೆ ಇವ್ರ ಜೋಡಿ ಯಾರ ಜೋಡಿ ಅನಿಸ್ತೈತೆ ಅನ್ನೋದು ಒಂದು ಕಾಮೆಂಟ್ ಮೂಲಕ ತಿಳಿಸ್ರಿ. ಪಾತವ, ಎರಡು ಜೋಡಿ ಬಾರಿ ಚಂದ ಅದ ನೋಡ. ಹೌದ್ ನೋಡ್ರಿ ರೇಣುಂದಕ್ಕ, ಮಲ್ಲವ್ಗ ಮತ್ತ ಮಕ್ಕಳಿದ್ದಿದ್ದ ಗಂಡಾಗ ಮಾಡ್ಯಾರು, ಮತ್ತ ವಯಸ್ಸ ಬಹಳ ಫರಕ್ ಐತಿ ಅಂತ ಹೇಳ್ತಾರು ಮಂದಿ. ಮತ್ ನೋಡ್ರಿ ಎಷ್ಟ್ ಚಂದ ಕಾಣ್ತಾ ಕುಂತಾರ ಜೋಡಿಗ. ಆದಂಗಿರ್ಲೇ ಪಾತವ, ಹಿರಿಯರು ದೊಡ್ಡಪ್ಪನ ಮಗಗ ಮದ್ವಿ ಮಾಡ್ಸಾಕತ್ತಿದ್ಲಲ್ಲ ಮಲ್ಲವನ್ನ. ಯವ್ವ ಏನೋ ಯವ್ವ, ತಲೆಯಾಗ ಒಂದು ಕೂದ್ಲಿಲ್ಲ, ಬಾಡ್ಯಾಗ ಬೋಳ್ಗುಂಡೊಂದು ಎಷ್ಟು ಸೊಕ್ಕಿರ್ಬೇಕಂದಿ, ಘನ ತಿರ್ಸಟ್ ಬಾಡೆ ಇತ್ತವ. ಅಷ್ಟು ಅಲ್ಲಿ ಪಾತವ, ಒಂದನೇ ಹೆಂಡ್ತಿನ ಎರಡನೇ ಹೆಂಡ್ತಿನ ಕೊಂದಿದ್ನಂತ ಊರ್ ಹಲ್ಕಟ್ ಬಾಡೆ. ಎಲ್ಲ ಗೊತ್ತಿದ್ದು ಈರಿ ಬಾಯಿ ಮುಚ್ಕೊಂಡು ಮಲ್ಲವನ ಮದ್ವಿ ಮಾಡ್ಸಾಕತ್ತಿದ್ಲು. ಯವ್ವ, ಮದುವೆ ಆಗಿತ್ತಂದ್ರ ಹುಡುಗಿ ಜೀವನ ಏನ್ ಅಕ್ಕಿತ್ತಂತ ಮಾಡಿ ನೀನ ಇದ್ದು ಸತ್ತಂಗ ಅಕ್ಕಿತ್ತು. ಐಜಿ ರೇಣುದಕ್ಕ, ಹುಡುಗಿಂದ ನಸೀಬ್ಗ ಬಹಳ ಚಲೋ ಐತ್ ನೋಡ್ರಿ. ಮತ್ತೆ ಹೆಂಗ್ ತಪ್ತು ಹಂಗ್ ತಪ್ಪಿಡ್ತು ಮದ್ವಿ. ಮತ್ತ ಚಲೋ ವರ ಬಂದು ಮದ್ವಿ ಆತು. ಮತ್ತ ಮಲ್ಲ ಒಂದ ಚಿಂತಿ ಈಗ ಬಿಡ್ತು ನೋಡ್ರಿ ಎಲ್ಲ. ಅಲ್ಲ ಒಂದಷ್ಟೇ ಯಾಕ್ ತಗೋ, ನೀಲಾನು ಅವ್ರ ಮನೆಗೆ ಕರ್ಕೊಂಡು ಹೋಗ್ಯಾರ. ಒಳ್ಳೆ ಸಾಲಿ ಕಲಿಸಿ ಒಳ್ಳೆ ಮದುವಿ ಮುಂಜಿ ಈ ಚೆನ್ನಿದು ಎಲ್ಲ ಹಿಡ್ಕಂಡು ಹಂಗ ಉಳಿತೈತಿ. ಅವ್ರ ಅಮ್ಮಗೆ ನೋಡ್ರಿ ಮಲ್ಲ ಒಂದ ನಶೀಬ್ದಿಂದ ಎಲ್ಲಾರ್ದು ನಶೀಬ ತೆರ್ಯಾಕ ಕುಂತೈತಿ. ಮತ್ತ ಇದು ವೀರನ್ಗೌಡಂದ ಮದ್ವಿಗ ಆಗ್ತಿತ್ತೇನ್ರಿ? ಮತ್ತ ಅವ್ರದ ನಾದ್ನಿಗ ಮಗಳದ ಏನೋ ಹೇಳ್ತಾರು, ಅವ್ರದ ಹುಡ್ಗಿಗ ಮದ್ವಿ ಮಾಡ್ಯಾರು. ನೈತೋ ಈ ವೀರನ್ಗೌಡಂದ ಶಾರಿದ ಕುಟಾಗ ಭಾರಿ ಸೆಟ್ಟಿಂಗ್ ಇತ್ತು. ಶಾರಿ ಕುಟು ಹೌದಲ್ಲ? I B ನನಗ ಸಂಶಯ ಇತ್ತು ನೋಡ್ಲೆ ಪಾತಿ. ನಮ್ ಹೊಲಕ್ಕ ಕರೆದ್ರ ನಾ ಯಾಕೆ ಬಂದೇನಂತಿದ್ ನೋಡಕಿ ಶಾರಿ ಹೊಡ್ಬಿಟ್ಟಿ ಇಂತಿಂತ ಕಣ್ಣು ಮಾಡ್ಕೊಂಡು ಬರೇ ಈ ಗೌಡನ್ ಹೊಲಕ್ಕ ಹೋಗಕಿ. ನನಗ ಸಂಶಯ ಬಂದಿತ್ಲೆ ಪಾತಿ. ಈರನ್ ಗೌಡ ಸಾಲಿಗೆ ಹೋಗುದಿಲ್ಲ, ಹೊಲಕ್ಕೂ ನಿಟ್ಬಿಟ್ಟು ಹೋಗುದಿಲ್ಲ. ಆ ಆಕಿ ಶಾರಿ ಎಲ್ಲಿ ಹೊಕ್ಕಳ ಅಲ್ಲೇ ಹೋಗೋ ನೋಡಿವ. ಆ ದಿನ ಆಗಿಲ್ವಾ? ಹೋದ್ವಾರ ನೋಡು, ಮನಿ ನಳ ಬಂದಿದ್ವಾ, ಎಲ್ಲಾರು ನೀರ್ ಹಿಡಿಯಕತ್ತಿದ್ವಿ. ಎಲ್ಲಾರು ಅಂದ್ರು ಆದಷ್ಟು ದೌಡು ಚನ್ನಿ ಮಗಂದು ಶಾರಿದು ಮದುವೆ ಆಕೈತ್ ನೋಡು, ಎಲ್ಲಾರ ಇಬ್ಲಾರು ಓಡ್ಯಾರ ಹೊಕ್ಕಾರ, ಎರಡ್ರಾಗ ಒಂದ್ ಆಕತ್ ನೋಡು ಅಂತ ಹೇಳಿ. ಪಾತವ ಒಂದಿಟ್ ನಿಂದ್ರಂದನಿ ಬಿಟ್ಟು ಓಡೆ ಬಂದಿಯಲ್ಲ. ಅರೆ ಮೀನಾಕ್ಷಿ ದೋಕ ಎಷ್ಟೋ ಬಾಗಲ್ದಾಗ ನಿಂತ ಒದರಿ ಒದರಿ ಗಂಟ್ಲಾಗ ನೋವು ಬಂತು. ನಿಮ್ದಕ್ಕ ಏನ್ ಹೊರಗ್ ಬಂದಿಲ್ಲ, ಒಂದ್ ಆವಾಜ್ ಹಾಕಿಲ್ಲ. ಮತ್ತೇನ್ ಮಾಡ್ಬೇಕು? ಬಿಸ್ಲಾಗ ನಿಂತ ಕರದ್ ಕರದ ಸಾಕಾಗಿ ಮತ್ತೆ ಬಂದ್ಬಿಟ್ಟೆ ನಾನು. ಓ ಬೇಸ್ ಬಿಡುವ, ಏನು ತಟ್ಟಗ ನಿಲ್ಲದಾಗಿಲ್ಲನ? ಹಾಲು ಕಾಸಾಕಿಟ್ಟಿದ್ನಿ ಒಲಿ ಮ್ಯಾಗ. ಮೊದ್ಲ ಈ ಕೆಟ್ಟ ಬಿಸಿಲು ಜಳಕ್ಕ ಹಾಲು ತಡಿವಲ್ವ. ಎಟ್ಟತ್ತಕ್ಕಿತ್ತ ಯವ್ವ, ಒಂದಿಟ್ ನಿಂದ್ರದಾಗಿಲ್ಲ. ಅಲ್ಲ ಮೀನಾಕ್ಷಿ, ಬಾಗಲ್ದಾಗ ನಿಂತು ಒಂದ್ ಅಳತಿ ಒದರ್ತಾ ಅಂತ ಹೊರಗ್ ಬಂದು ಹೇಳೋದಾಗಿಲ್ಲನ? ತಡಿವ ಒಟ್ಟು ಹಾಲಿಟ್ಟೆನ ಒಲಿ ಮ್ಯಾಗ, ಕಾಸ್ತಾರ ಹೋಗೋಣ ಅಂತ ಹೇಳಿ ಹಂಗ ಒಳಗ್ ಸುಮ್ಮನೆ ಗುಮಾನಿ ಕುಂತ ಬಿಟ್ರೆ ಪಾಪ ಅದಕ್ಕೇನ್ ಗೊತ್ತಾಕತಿ? ಆತ್ ಬಿಡು ರೇಣುಕ, ನೀನ್ ಕೂಡ ಜೊತೆ ಯಾರಿದ್ದಿಲ್ಲನ ಕರ್ಕೊಂಡು ಬಂದೇನಂತ ಹೇಳ. ಮತ್ತ್ಯಾಕ ನನಗ ಹಂಗ್ ಮಾಡ್ಬೇಕಾಗಿತ್ತು ಹಿಂಗ್ ಮಾಡ್ಬೇಕಾಗಿತ್ತು ಅಂತ ಹೇಳ್ತಿದ್ದಿ? ಪಾತವ ಮೀನಾಕ್ಷಿ ಪಾರಕ್ ಬಂದ್ಲ ಬಂದ್ಲು. ಮೀನಾಕ್ಷಿ ಅಕ್ಕಿ ಮುಂದೆ ಯಾರ್ದು ಏನು ಮಾತಾಡಬಾರ್ದವ, ಸುಳ್ಳ. ಮತ್ತ ಏನಾರ ಮಾತಾಡಿದ್ರ ಚೆನ್ನವಿನ ಇದ್ದರಿಗೆ ಇವ್ರು ಹಿಂತಿಂತಾವು ಹಿಂಗ್ ಹಿಂಗ್ ಮಾತಾಡಿದ್ರ ಅಂತ ಹೇಳಿ ಓಟು ನಮ್ ಚಾಡ ಹೋಗಿ ಹೇಳ್ತಾಳ. ನೈವ ರೇಣುಕ ತಾ ಅಂದಿದ್ದು ಒಟ್ಟ ಹೇಳೋದಿಲ್ಲ, ನಾವ್ ಅಂದಿದ್ದಕ್ಕ ಮತ್ತೊಟ್ಟು ಬಣ್ಣ ಸ್ನೋ ಪೌಡರ್ ಹಚ್ಚಿ ಒಂದಿದ್ದನ್ನ ಎಂಟು ಮಾಡಿ ಹೇಳ್ತಾಳ. ಹೋಗ್ಲಿ ಬಿಡ್ರಿ ರೇಣುದಕ್ಕ, ಮಂದಿಗೆ ಊಟ ಬರೀಗ ನಮ್ದಕ್ಕ ಎದಕ್ ಬೇಕು? ಸುಮ್ನೆ ಸ್ವಲ್ಪ ಹಾಡಾಕ ಕರ್ದಾರು, ಹಾಡುನು ಮತ್ತ ಮನಿಗೆ ಹೋಗುನು. ಬರ್ರಿ ಹಂಗಾರ ಕುಂದ್ರನು. ಪಿಸರ್ಯಾರ ಹೋಸರು ಏನ ನಂದ ಚಾಡ ಮಾತಾಡಕತ್ತಿದ್ರು, ನಾ ಬರತ್ಗೆ ಸುಮ್ಮನಾದ್ರ ನೋಡು. ನನ್ ಚಾಡ ಯಾರ್ ಮಾತಾಡ್ತಾರ ನೋಡು, ಅವರು ಊರ್ ಹಂದಿ ನಾಯಿ ನರಿ ಎಲ್ಲ ಅವ್ರ. ಅಂದಂಗ ಹಾಡ್ ಹಾಡಿಂದ ಈ ಚೆನ್ನವ್ವ ತಿನ್ನಾಕ ಚಾ ಕುಡಿಯಾಕ ಕೊಡ್ತಾಳ. ಏನ ಮೊದ್ಲ ತಿನ್ನಿಸಿ ಚಾ ಕುಡಿಸಿ ಆಮೇಲೆ ಹಾಡಿಸ್ತಾಳ. ಇಲ್ಲೇ ಕುಂದಿರ್ತಾನೆ ನೋಡೋಣ ಏನ್ ಮಾಡ್ತಾರ ಮಾಡ್ಲಿ. ಸ್ನೇಹಿತರೆ, ಚೆನ್ನವ್ವ ಹೋಗಿ ಇವ್ರ ನಾಲ್ಕು ಮಂದಿನೂ ಹಾಡಾಕ ಕರ್ಕೊಂಡ್ ಬಂದಾಳ. ನಾಲ್ಕು ಮಂದಿ ನಾರ್ಯಾರ್ ಕೂಡಿ ಎಂತೆಂತಾವ್ ಹಾಡು ಹಾಡ್ತಾರ ಅಂತೇಳಿ ಮುಂದಿನ ವಿಡಿಯೋದಾಗ ನೋಡುವಂತ್ರಿ. ವೀಕ್ಷಕರ ಪ್ಲೀಸ್ ವಿಡಿಯೋಕ ಒಂದ್ ಲೈಕ್ ಮಾಡ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಸ್ನೇಹಿತರೆ ಪ್ಲೀಸ್ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ಹೊಸದಾಗಿ ಬಹಳಷ್ಟು ಜನ ನೋಡಾಕುಂತೀರಿ, ನನಗಂತೂ ಬಹಳ ಖುಷಿ ಆಗೈತಿ. ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ನಮ್ಮ ಹಳ್ಳಿ Kiddi comedy cartoon channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸಬೇಕಾಗಿ ವಿನಂತಿ. ಯಾಕಂದ್ರೆ ನಿಮ್ಮ ಅಭಿಪ್ರಾಯಗಳನ್ನ ತಿಳ್ಕೊಂಡ ಈ ಕತಿ ಇವತ್ತ ಇಷ್ಟು ಚಂದ ಹೊಂಟೈತೆ ಅನ್ನಕ ನೀವ ಕಾರಣ. ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ.